ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ಒಂದು ನಾಲ್ಕಲ್ಲಿನ ಮರಿ ಸೇಲಿ ಬಂದಿದೆ. ಈ ಮರಿ ಕಂಪ್ಲೀಟ್ ಡೀಟೇಲ್ಸ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಮರಿ ಬಂದುಬಿಟ್ಟು ನಾಲ್ಕಲ್ಲು, ನಾಲ್ಕಲ್ಲಿ ಬಂದುಬಿಟ್ಟು 2.5 ತಿಂಗಳಾಯಿತು ಅಂತ ಹೇಳ್ತಾ ಇದ್ದಾರೆ. ಈ ಮರಿ ಇರೋ ಲೊಕೇಶನ್ ಬಂದುಬಿಟ್ಟು ಹಾವೇರಿ ಡಿಸ್ಟಿಕ್ಕು, ಹಾವೇರಿ ತಾಲೂಕು, ಹಾವನೂರು ಅಂತ. ಮರಿದು ಸೈಜು, ಗೆಡ್ಡೆ ಎಲ್ಲ ಭಾಳ ಚೆನ್ನಾಗಿದೆ. ಮರಿಗೆ ರೇಟ್ ಬಂದುಬಿಟ್ಟು 40,000 ಹೇಳ್ತಾ ಇದ್ದಾರೆ, ಸ್ವಲ್ಪ ಹೆಚ್ಚು ಕಮ್ಮಿ ನಡೆಯುತ್ತೆ. ಈ ಮರಿನ ರೀಸೆಂಟಾಗಿ ನಾಲ್ಕಲ್ಲಲ್ಲಿದ್ದಾಗಲೂ ಕಣಕ್ಕೆ ಹಾಕಿದ್ದಾರೆ. ಮರಿ ಪ್ರೈಸ್ ಕೂಡ ಮಾಡಿದೆ. ನೋಡಿ, ನಿಮಗೆ ಯಾರಿಗಾದ್ರೂ ಈ ಮರಿ ಇಷ್ಟ ಆದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಮರಿ ಓನರ್ದು ಫೋನ್ ನಂಬರ್ ಕೊಟ್ಟಿರ್ತೀನಿ. ಅವರು ನಿಮಗೆ ಮರಿದು ವೀಡಿಯೋಸು ಮತ್ತು ಅದ್ರ ಫುಲ್ ಡೀಟೇಲ್ಸ್ನ ತಿಳಿಸ್ಕೊಡ್ತಾರೆ. ನೋಡಿ, ನಿಮಗೆ ಯಾರಿಗಾದ್ರೂ ಈ ಮರಿ ಇಷ್ಟ ಆದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಮರಿ ಓನರ್ದು ಫೋನ್ ನಂಬರ್ ಕೊಟ್ಟಿರ್ತೀನಿ. ಆ ನಂಬರಿಗೆ ಕಾಲ್ ಮಾಡಿ ತಗೊಳ್ಳಿ. ಹಾಗೆ ನಿಮ್ಮದು ಅಥವಾ ನಿಮ್ಮ ಫ್ರೆಂಡ್ಸ್ದು ಯಾವುದಾದ್ರೂ ಮರಿ ಸೇಲಿಗಿದ್ರೆ ನಿಮ್ಮ ಮರಿದು ಫೋಟೋಸ್ ಮತ್ತು ಡೀಟೇಲ್ಸ್ನ ನನ್ನ ನಂಬರಿಗೆ ವಾಟ್ಸಪ್ ಮಾಡಿ. ನಿಮ್ಮ ಮರಿದು ವೀಡಿಯೋಸ್ ಮಾಡಿ ನನ್ನ ಅಕೌಂಟಲ್ಲಿ ಪೋಸ್ಟ್ ಮಾಡ್ತೀನಿ.